ಲೋಕಸಭಾ ಚುನಾವಣೆಯಲ್ಲಿ Karnataka ದಿಂದ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನ ಗೆಲ್ಲಬೇಕು ಎಂಬ BJP ವರಿಷ್ಠರ ಅಪೇಕ್ಷೆ B S Yediyurappa ಮತ್ತು ಅವರ ಮಗ B Y Vijayendra ಅವರಿಗೆ ಭೀಮಬಲ ತಂದುಕೊಟ್ಟಿದೆ. B S Yediyurappa ಅವರನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಸುವ ಹೊತ್ತಿನಲ್ಲಿ ವರಿಷ್ಠರ ಒಲವನ್ನ ಗಳಿಸಿ BJP ರಾಜ್ಯ ಘಟಕದ ಮೇಲೆ ಪ್ರಬಲ ಹಿಡಿತವನ್ನ ಸಾಧಿಸಿದ್ದ ಆ ಪಕ್ಷದ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ B L Santhosh ಹಾಗೂ ಕೇಂದ್ರದ ಸಚಿವ Prahlada Joshi ಅವರ ಬಲ ಕುಸಿದಿದೆ. ವಿಧಾನಸಭೆಯ ಮುಖ್ಯ ಸಚೇತಕ ಹುದ್ದೆಯಾದರೂ ಸಿಗ್ಲಿ ಎಂಬ ಕೊನೆಯಾಸೆಯಲ್ಲಿದ್ದಂತಹ ವಿಜಯೇಂದ್ರ ಅವರಿಗೆ ಲೋಕಸಭಾ ಚುನಾವಣೆ ಕಾರಣಕ್ಕೆ ಅಧ್ಯಕ್ಷ ಹುದ್ದೆಯನ್ನು ದಯಾಪಾಲಿಸಲಾಯಿತು. ಈ ಅವಕಾಶವನ್ನೇ ಚಿಮ್ಮು ಹಲಗೆಯಾಗಿ ಮಾಡಿಕೊಂಡ ವಿಜಯೇಂದ್ರ ತಮಗಿರುವ ಶಕ್ತಿ ಹಾಗೂ ಅಪ್ಪನ ಪ್ರಭಾವಳಿಯನ್ನ ಬಳಸಿ ಪಕ್ಷ ಸಂಘಟನೆಯನ್ನ ತಮ್ಮ ಬಿಗಿಮುಷ್ಟಿಗೆ ತೆಗೆದುಕೊಂಡ್ರು. ಅಲ್ಪಾವಧಿಯಲ್ಲಿ ಎಲ್ಲವೂ ಅಪ್ಪ ಮಗನ ಮೂಗಿನ ನೇರಕ್ಕೆ ನಡೆಯತೊಡಗಿತು. ಹಿಂದೆ ಹಿಡಿತ ಹೊಂದಿದ್ದವರು ದಿನೇ ದಿನೇ ತೆರೆಯ ಹಿಂದೆ ಸರಿಯತೊಡಗಿದ್ದು ಸದ್ಯದ ವಿದ್ಯಮಾನ. ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಹೊಸ ಪ್ರಯೋಗಕ್ಕೆ ಮುಂದಾಗಿದ್ದ ಸಂತೋಷ್ ಜೋಶಿ ಜೋಡಿ ಫಲ ನೀಡಲಿಲ್ಲ. ಇದರಿಂದ ಬೇಸತ್ತಿರುವಂತಹ ಪ್ರಧಾನಿ narendra modi, ಗೃಹ ಸಚಿವ ಅಮಿತ್ ಶಾ ಅವರು Karnataka ಕ್ಕೆ ಸಂಬಂಧಿಸಿದಂತೆ ಸಲಹೆ, ಸೂಚನೆ ಮತ್ತು ನಿರ್ಣಯವನ್ನು ತೆಗೆದುಕೊಳ್ಳುವ ಜವಾಬ್ದಾರಿಗಳಿಂದಲೂ ಇವರಿಬ್ಬರನ್ನ ಮುಕ್ತಗೊಳಿಸಿದ್ದಾರೆ ಅಂತ ಪಕ್ಷದ ಮೂಲಗಳು ತಿಳಿಸಿವೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ವೇಳೆ ವಿಧಾನಸಭೆ ವಿರೋಧ ಪಕ್ಷದ ನಾಯಕರಾಗಿದ್ದ ಯಡಿಯೂರಪ್ಪ ಅವರಿಗೆ ರಾಜ್ಯದ ಹೊಣೆಯನ್ನು ನೀಡಲಾಗಿತ್ತು. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಇಪ್ಪತ್ತೈದನ್ನ BJP ಗೆದ್ದಿತ್ತು. ಯಡಿಯೂರಪ್ಪ ಅವರನ್ನ ಕುರ್ಚಿಯಿಂದ ಇಳಿಸಿದ ಬಳಿಕ ಅವರನ್ನ ಅಕ್ಷರಶಃ ಮೂಲೆ ಗುಂಪು ಮಾಡಲಾಗಿತ್ತು. ಪಕ್ಷದ ಸಂಘಟನೆಗಾಗಿ ರಾಜ್ಯ ಪ್ರವಾಸ ಮಾಡಲು ಅನೇಕ ಬಾರಿ ಮುಂದಾದರೂ ಅವಕಾಶವನ್ನ ಕೊಟ್ಟಿರಲಿಲ್ಲ. ಹೀಗಾಗಿ ಯಡಿಯೂರಪ್ಪ ಕೂಡ ಮೌನಕ್ಕೆ ಶರಣಾಗಿದ್ರು. ವಿಧಾನಸಭಾ ಚುನಾವಣೆಗೆ ದಿನಗಣನೆ ಆರಂಭವಾದಾಗ ಮತ್ತೆ ಯಡಿಯೂರಪ್ಪ ಅವರಿಗೆ ಸ್ವಲ್ಪ ಮಟ್ಟಿನ ಪ್ರಾಶಸ್ತ್ಯ ನೀಡಲಾಯಿತು. ಆದರೆ ಅದೇನು ಫಲ ಕೊಡಲಿಲ್ಲ. ಅವರನ್ನ ದೂರ ಇಟ್ಟರೆ ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಕಷ್ಟ ಎಂದರಿತಂತಹ ಆ ಪಕ್ಷದ ವರಿಷ್ಠರು ಮತ್ತೆ ಅವರ ಮೊರೆ ಹೋಗಿದ್ದಾರೆ. ಯಡಿಯೂರಪ್ಪ ವಿಜಯೇಂದ್ರ ಅವರಿಗೆ ಮುಕ್ತ ಅವಕಾಶ ನೀಡಿದ್ದಾರೆ. ಇವರಿಬ್ಬರ ಮೊದಲ ಬೇಟೆಯೇ Jagadish Shettar ಅವರನ್ನ BJP ಗೆ ಮರಳಿ ಸೇರಿಸಿದ ಕಾರ್ಯಾಚರಣೆ. ಶೆಟ್ಟರ್ ವಾಪಸ್ ಬರೋದನ್ನ ತಡೆಯಲು ಜೋಶಿ ಅವರು ಕೊನೆಯ ಹಂತದವರೆಗೂ ತಮ್ಮದೇ ಆದ ರೀತಿಯಲ್ಲಿ ಪ್ರಯತ್ನವನ್ನು ನಡೆಸಿದ್ರು. ಆದ್ರೆ ಅದು ಫಲ ನೀಡಿಲ್ಲ. ಶೆಟ್ಟರ್ ಹೊರ ಹೋಗಿದ್ರಿಂದ ಆದ ನಷ್ಟ ಮತ್ತು ಈಗ ಕರೆತರೋದ್ರಿಂದ ಆಗುವ ಪ್ರಯೋಜನಗಳನ್ನ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರು ಮನವರಿಕೆಯನ್ನ ಮಾಡಿದಾಗ ವರಿಷ್ಠರು ಒಪ್ಪಿಗೆಯನ್ನ ಸೂಚಿಸಿದ್ರು ಅಂತ ಮೂಲಗಳು ತಿಳಿಸ್ತಾ ಇವೆ. ಇದೇ ಹಾದಿಯಲ್ಲಿ ನಡೆದಿರುವಂತಹ ವಿಜಯೇಂದ್ರ ಸಂತೋಷ್ ಜೋಶಿ ಕಾರಣಕ್ಕೆ ಪಕ್ಷದಿಂದ ಹೊರಹೋದವರನ್ನ ಮರಳಿ ಕರೆತರುವಂತಹ ಯತ್ನವನ್ನ ಅತ್ಯಂತ ವೇಗದಿಂದ ನಡೆಸ್ತಾ ಇದ್ದಾರೆ. ಶೆಟ್ಟರ್ ಮತ್ತು ಲಕ್ಷ್ಮಣ ಸವದಿ ಪಕ್ಷದಿಂದ ಹೊರನಡೆದಾಗ BJP ಲಿಂಗಾಯತ ವಿರೋಧಿ ಅಂತ ಬಿಂಬಿಸುವ ಯತ್ನ ಬಲವಾಗಿ ನಡೆದಿತ್ತು. ಅದನ್ನು ಹೋಗಲಾಡಿಸಿ BJP ಬೆನ್ನಿಗೆ ನಿಂತಿದ್ದಂತಹ ಲಿಂಗಾಯತ ಮತಗಳನ್ನ ಮತ್ತೆ ಸೆಳೆಯುವ ಪ್ರಯತ್ನವನ್ನ ವಿಜಯೇಂದ್ರ ಮಾಡ್ತಾ ಇದ್ದಾರೆ ಅಂತ ಮೂಲಗಳು ಹೇಳಿವೆ. ಯಡಿಯೂರಪ್ಪ ಅವರನ್ನ ಹಿಂದೆ ಸರಿಸಿದ ಬಳಿಕ ಸಂತೋಷ್ ಜೋಶಿ ಬಣ ಮೇಲುಗೈ ಸಾಧಿಸಿತ್ತು. ಹಿಂದೆ ಯಡಿಯೂರಪ್ಪ ಜೊತೆ ಗುರುತಿಸಿಕೊಂಡಿದ್ದ ಅನೇಕರು ಏಕಾಏಕಿ ಗುಂಪು ಬದಲಾಯಿಸಿದ್ರು. ಆಪರೇಷನ್ ಕಮಲದ ಅಡಿ Congress ಜೆಡಿಎಸ್ನಿಂದ ಬಂದವರು ಸಂತೋಷ್ ಸುತ್ತಲೇ ಗಿರಕಿ ಹೊಡಿತಾ ಇದ್ರು. ಈ ಪೈಕಿ ಕೆಲವರು ಲೋಕಸಭಾ ಚುನಾವಣೆಯ ಟಿಕೆಟ್ ಆಕಾಂಕ್ಷಿಗಳಾಗಿದ್ದಾರೆ. ಇವರೆಲ್ಲರಿಗೂ ಕೂಡ ಟಿಕೆಟ್ ಸಿಗದೇ ಇರುವ ಸಾಧ್ಯತೆ ಹೆಚ್ಚಿದೆ ಅಂತ ಮೂಲಗಳು ತಿಳಿಸಿವೆ. ಇನ್ನು ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ನಿರಾಕರಿಸಿದ್ದಕ್ಕೆ ಪ್ರತೀಕಾರವನ್ನು ತೀರಿಸಲು ಮುಂದಾಗಿರುವಂತಹ Jagadish Shettar Prahlada Joshi ಪ್ರತಿನಿಧಿಸ್ತಾ ಇರುವಂತಹ ಧಾರವಾಡ ಲೋಕಸಭಾ ಕ್ಷೇತ್ರದಿಂದಲೇ ಕಣಕ್ಕಿಳಿಯುವ ಹಠವನ್ನು ತೊಟ್ಟಿದ್ದಾರೆ. ಪಕ್ಷದ ಅಧ್ಯಕ್ಷ, ಸಭಾಧ್ಯಕ್ಷ, ಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದ್ದಂತಹ ಶೆಟ್ಟರ್ ಅವರಿಗೆ ವಿಧಾನಸಭೆ ಟಿಕೆಟ್ ತಪ್ಪಿಸಲಾಗಿತ್ತು. ಈಗ ಶಾಸಕರಾಗಿರುವಂತಹ ಮಹೇಶ್ ತೆಂಗಿನಕಾಯಿ ಅವರಿಗೆ ಟಿಕೆಟ್ ಕೊಡಿಸಲು ಸಂತೋಷ್ ಈ ಕೆಲಸವನ್ನ ಮಾಡಿದ್ದಾರೆ ಅಂತ ಶೆಟ್ಟರ್ ಆಪಾದಿಸಿದ್ರು. ಅಲ್ಲದೆ ಪಕ್ಷದಿಂದ ಹೊರ ನಡೆದಿದ್ರು. ಶೆಟ್ಟರ್ ವಾಪಸ್ ಕರೆತರುವ ಮಾತುಕತೆ ನಡೆದಾಗ ಲೋಕಸಭೆ ಟಿಕೆಟ್ ಕೊಟ್ಟರಷ್ಟೇ ಯೋಚನೆಯನ್ನ ಮಾಡುವೆ ಅಂತ ಅವರು ಖಚಿತವಾಗಿ ತಿಳಿಸಿದ್ರಂತ ಹೇಳಲಾಗ್ತಾ ಇದೆ. ಹಿಂದೆ ಅವಮಾನ ಮಾಡಿದವರಿಗೆ ಟಿಕೆಟ್ ತಪ್ಪಿಸೋದು, ತಾವು ಲೋಕಸಭೆಗೆ ಹೋಗೋದು ಇದರ ಹಿಂದಿನ ಲೆಕ್ಕಾಚಾರವಾಗಿತ್ತು. ಇನ್ನು ವರಿಷ್ಠರ ಜೊತೆಗೆ ನಡೆದಂತಹ ಮಾತುಕತೆಯ ವೇಳೆ ಇದಕ್ಕೆ ಸಮ್ಮತಿ ಸಿಕ್ಕಿದೆ ಅಂತ ಮೂಲಗಳು ಹೇಳಿವೆ.